ಏನೊಂದು ವಕ್ಫಿನ ವಿಚಾರದಲ್ಲಿ ಸ್ವಾತಂತ್ರ್ಯ ಪೂರ್ವ, ಸ್ವಾತಂತ್ರ್ಯ ನಂತರ, ಸ್ವಾತಂತ್ರ್ಯ ಪೂರ್ವದಲ್ಲೂ ಈ ವಕ್ಫ್ ಅನ್ನುವಂಥದ್ದು ನಮ್ಮ ಇಡೀ ಸಮಾಜವನ್ನ ಕಾಡ್ತಿದ್ದಂತ ಒಂದು ವಿಚಾರ. ಸ್ವಾತಂತ್ರ್ಯ ಬಂದ ನಂತರನು ಎಲ್ಲೋ ಒಂದು ಕಡೆ ಸ್ವಾತಂತ್ರ್ಯ ಬಂದಿದೆ, ಈ ಎಲ್ಲ ಸಮಸ್ಯೆಗಳಿಂದ ಮುಕ್ತರಾಗ್ಬೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಒಂದು ಸಂವಿಧಾನದಲ್ಲಿ ನಾವೆಲ್ಲರೂ ನೆಮ್ಮದಿಯಾಗಿರ್ಬೋದು, ನಮ್ಮ ಹಕ್ಕನ್ನು ನಾವು ಕಾಪಾಡ್ಕೋಬಹುದು ಅಂತ ಒಂದು ಸ್ಪಷ್ಟತೆಯನ್ನು ನಾವು ತಿಳ್ಕೊಂಡಿದ್ದು. ಆದರೆ ಈ congress ಪಕ್ಷ ತಮ್ಮ ಏನೊಂದು ದ್ವಂದ್ವ ನೀತಿ, ಯಾವ ಒಂದು ಸಮಾಜದಲ್ಲಿ ಗೊಂದಲ ನಿರ್ಮಾಣ ಮಾಡಬೇಕು, ಯಾವ ಒಂದು ವಕ್ಫಿನ ವಿಚಾರದಲ್ಲಿ ಸಂವಿಧಾನದಲ್ಲಿ ಯಾವುದೇ ಒಂದು ಉಲ್ಲೇಖ ಆಗಿಲ್ಲ ಅಂತ ಉಲ್ಲೇಖವಾದಂತ ಒಂದು ವಕ್ಫ್ ಎಲ್ಲಿಂದ ಒಂದು ಅಧಿಕಾರವನ್ನು ಪಡೆದಿದೆ? ಏನೊಂದು ಸಂವಿಧಾನದಲ್ಲಿ ಮೂರು ಅಂಗಗಳಿದೆ, ಮೂರು ಅಂಗಕ್ಕೂ ಅದರದೇ ಆದಂತಹ ಜವಾಬ್ದಾರಿಗಳಿದೆ. ಆದರೆ ವಕ್ಫಿಗೆ ಏನಿದೆ, ವಕ್ಫ್ ಬೋರ್ಡಿಗೆ ಎಲ್ಲಾ ರೀತಿಯಾದಂತಹ ಅಧಿಕಾರ ಒಂದು ಬೋರ್ಡಿಗೆ ಕೊಟ್ಬಿಟ್ಟಿದೆ, ಎಲ್ಲಾ ರೀತಿಯಾದಂತಹ ಸರ್ವಾಧಿಕಾರ ಇದನ್ನು ಕೊಟ್ಟಿರೋದು ಏನೋ ಒಂದು ಸದ್ಬಳಕೆ ಮಾಡಿಕೊಳ್ಳಿ. ಆದರೆ ಈ ಸದ್ಬಳಕೆಯನ್ನು ಮಾಡದೆ ನಮ್ಮ ಅಮಾಯಕ ರೈತರ, ಬಡವರ, ಮಠಾಧೀಶ, ಮಠದ ಹಾಗೂ ಇತರ ದೇವಾಲಯಗಳ ಜಮೀನನ್ನು ಕಬಳಿಸುವಂತ ಕೆಲಸಗಳನ್ನ ಇವತ್ತು ವಕ್ಫ್ ಬೋರ್ಡ್ ಮೂಲಕ ಆಗಿರುವಂತದ್ದು ನಮ್ಮೆಲ್ಲರಿಗೂ ಗೊತ್ತಿರುವಂತಹ ಒಂದು ವಿಚಾರ. ಹಾಗಾಗಿ ಇತಿಹಾಸದಲ್ಲಿ ಇವತ್ತೇನು ಹಲವಾರು ವರ್ಷಗಳಿಂದ ಈ ರೀತಿ ಕಬಳಿಕೆಯನ್ನು ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಏನೊಂದು 1974ರ ವಕ್ಫ್ ಬೋರ್ಡಿನ ಒಂದು ಗೆಜೆಟ್ ನೋಟಿಫಿಕೇಶನ್ ಪ್ರಕಾರವಾಗಿ ಈ ಗೆಜೆಟ್ ನೋಟಿಫಿಕೇಶನ್ ಅಲ್ಲಿ ಎಲ್ಲ ಹೆಚ್ಚು ಕಡಿಮೆ ನಮ್ಮ ಅಮಾಯಕ ರೈತರ, ಮಠಾಧೀಶರ, ದೇವಾಲಯ, ಇತರ ಬಡವರ ಜಮೀನನ್ನ ಅವರ ಒಂದು ಪಟ್ಟಿ ಗೆಜೆಟಿನ ಪಟ್ಟಿಯಲ್ಲಿ ಸೇರಿಸ್ಕೊಂಡಿದ್ದಾರೆ. ಆ ಸೇರ್ಕೊಂಡು ಯಾರಿಗೂ ಏನು ಗೊತ್ತಿಲ್ಲ, ಯಾವ ರೀತಿ ಈ ಜಮೀನು ವಕ್ಫ್ ಬೋರ್ಡಿಗೆ ಬಂದಿದೆ ಅನ್ನುವಂತ ಪ್ರಶ್ನೆಗೆ ಉತ್ತರವಿಲ್ಲದೆ ಏಕಾಏಕಿ ಆ ಪಟ್ಟಿಯಲ್ಲಿ ಸೇರಿಸಿಕೊಂಡು ಇವತ್ತು ಆ ಜಮೀನುಗಳನ್ನ ವಶಪಡಿಸಿಕೊಳ್ಳುವಂತ ಪ್ರಯತ್ನವನ್ನ ಮಾಡಕ್ ಹೊರಟಾಗ ನಾವು ನಿಜವಾಗ್ಲೂ ಆಗ ಎಚ್ಚರಗೊಂಡಿದ್ದೀವಿ, ನಮ್ಮ ಜಮೀನು ಏನಾಗಿದೆ, ಯಾರ ಹೆಸರಿನಲ್ಲಿದೆ ಅನ್ನುವಂಥದ್ದು ನಾವು ನೋಡ್ಕೊಂಡಿರ್ಲಿಲ್ಲ. ನಮ್ಮ ಹೆಸರಿನಲ್ಲಿ ಇಟ್ಟು ಈಗ ಇದ್ದಕ್ಕಿದ್ದ ಹಾಗೆ ಈ ಒಂದು congress ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ಅವರು, ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯವರ ಒಂದು ಮಾರ್ಗದರ್ಶನ, ಅವರ ಒಂದು ಸೂಚನೆ ಆಧಾರಿತವಾಗಿ ಇವತ್ತು ವಕ್ಫಿನ ಜಮೀನು ಇದೆಲ್ಲವೂ ವಕ್ಫಿಗೆ ಸೇರಿದೆ, ಹಾಗಾಗಿ ಇದನ್ನು ವಶಪಡಿಸ್ಕೊಳ್ತೀವಿ, ಇದ್ದಕ್ಕಿದ್ದಾಗೆ ಬೇಲಿಗಳನ್ನು ಹಾಕೋತೀವಿ. ಈ ಬೇಲಿ ಹಾಕೋದಕ್ಕೆ ಸರ್ಕಾರದಿಂದ ಏನ್ ಹಣವನ್ನು ಕೊಟ್ಟು ಎಲ್ಲ ಕಡೆ ಬೇಲಿ ಹಾಕಿ ವಶವನ್ನು ಪಡಿಸ್ಕೊಳ್ಳಿ ಅಂತ ಹೊರಟಿದ್ರು.
ಇದನ್ನು ನೋಡ್ತಾ ನಾವೇನ್ ಸಮಾಜದವರು ನಾವೆಲ್ಲ ನೋಡ್ತಾ ಕೂರ್ತೀವಿ, ನೋಡ್ತಾ ಕೂತಿರ್ತೀವಿ, ನೀವೇನ್ ಬೇಕಾದ್ರೆ ಮಾಡಿದ್ರು ನಾವು ಸುಮ್ಮನಿರ್ತೀವಿ ಅಂತ ಈ congress ಸರ್ಕಾರ ಅನ್ಕೊಂಡಿದ್ರು. ಯಾವಾಗ ಜನ ಬಿಸಿಯನ್ನು ಮುಟ್ಟಿಸಿದ್ರು, ಯಾವ ಕಾರಣದಲ್ಲೂ ಒಂದು ಇಂಚು ಜಮೀನನ್ನ ನೀವು ವಶಪಡಿಸ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ, ನಮ್ಮ ಭೂಮಿಯನ್ನು ನಾವು ರಕ್ಷಣೆ ಮಾಡ್ತಾ ಇದ್ದೀವಿ, ನಮ್ಮ ಭೂಮಿ ನಮ್ಮ ಹಕ್ಕು ಅನ್ನುವಂತ ಸ್ಪಷ್ಟ ಸಂದೇಶವನ್ನ ಕೊಡೋ ಮೂಲಕ ಈ ಸರ್ಕಾರಕ್ಕೆ ಎಚ್ಚರವನ್ನು ಕೊಟ್ಟಿದ್ದೀವಿ. ಆಗ ಏನ್ ಜನರು ಭುಗಿಲೆದ್ದರು, ಜನರ ಆಕ್ರೋಶ ಎಲ್ಲಿ ಭುಗಿಲೆದ್ದಿದೆ, ಆ ಆಕ್ರೋಶವನ್ನು ಮನಗಂಡಂತ ಈ ಸರ್ಕಾರ ಕೇವಲ ನಾಟಕ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ, ಬರೀ ನಾಟಕ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಕೇವಲ ನೋಟಿಸ್ಗಳನ್ನ ಹಿಂದೆ ಪಡಲಿಕ್ಕೆ, ಕೇವಲ ಕೊಟ್ಟಂತ ನೋಟಿಸ್, ಆ ನೋಟಿಸ್ಗಳನ್ನು ಹಿಂದೆ ಪಡಲಿಕ್ಕೆ ಕೊಟ್ಟಿದ್ದಾರೆ. ಅದು ಯಾವುದಕ್ಕೂ ಪ್ರಯೋಜನ ಇಲ್ಲ. ಬಹಳ ಮುಖ್ಯವಾಗಿ ನಮಗೆ ಬೇಕಾಗಿರೋದು ಏನೊಂದು 1974ರ ಗೆಜೆಟ್ ನೋಟಿಫಿಕೇಶನ್ ಅನ್ನ ಹಿಂದೆ ಪಡಿಬೇಕು ಮತ್ತು ಪಾಣಿಗಳಲ್ಲಿ ನಮೂದನೆ ಆಗಿರುವಂತಹ ಕಾಲಂ ನಂಬರ್ 9, 11ರಲ್ಲಿ ನಮೂದನೆ ಆಗಿದೆಯೋ ಆ ನಮೂದನೆ ಆಗಿರೋದನ್ನು ಸಹ ಹಿಂದೆ ಪಡಿಬೇಕು. ಅದು ನಮ್ಮ ಮುಖ್ಯವಾದಂತಹ ಬೇಡಿಕೆಗಳು. ಹಾಗಾಗಿ ಇದನ್ನ ನೀವು ಸರ್ಕಾರ, ಇವತ್ತೇನು congress ಸರ್ಕಾರ ಅಧಿಕಾರದಲ್ಲಿದ್ದೀರಾ, ಈ ಕ್ರಮವನ್ನು ಕೈಗೊಳ್ಳಬೇಕು, ಇದನ್ನ ಸರಿಪಡಿಸಬೇಕು, ನಮ್ಮ ರೈತರ ನೆರವಿಗೆ ಬರಬೇಕು, ಬಡವರ ನೆರವಿಗೆ ಬರಬೇಕು ಅಂತ ಒತ್ತಾಯವನ್ನು ಮಾಡಿ ಇವಾಗ ಸತತವಾಗಿ ಹೋರಾಟಗಳು ನಡೀತಾನೆ ಇದೆ. ನೀವೆಲ್ಲರೂ ಇವತ್ತು ಸೇರಿರುವಂತರು ಈ ಅನ್ಯಾಯಕ್ಕೆ ಒಳಗಾಗಿರೋರು, ಹೌದಲ್ವಾ? ಇನ್ನು ಅನ್ಯಾಯಕ್ಕೆ ಒಳಗಾಗಿರೋರು, ಹಾಗಾಗಿ ನಿಮ್ಮ ಹಕ್ಕನ್ನು ಕಾಪಾಡ್ಕೋಬೇಕು. ಈ ದಿಕ್ಕಿನಲ್ಲಿ ನಮ್ಮ ಸನ್ಮಾನ್ಯ ಅಧ್ಯಕ್ಷರಾದಂತಹ BY Vijendra ಅವರ ಒಂದು ನೇತೃತ್ವದಲ್ಲಿ ಬೀದರ್ ಜಿಲ್ಲೆಯಲ್ಲಿ ಇವತ್ತೇನು ಒಂದು 5 ಸದಸ್ಯರ ಒಂದು ತಂಡ ಇವತ್ತು ಇಡೀ ಜಿಲ್ಲೆ ಉದ್ದಾಗದಲ್ಲಿ ಎಲ್ಲ ಕಡೆ ಹೋಗಿ ಯಾವ ರೀತಿ ಯಾರ್ಯಾರ ಜಮೀನು ಈ ರೀತಿ ವಶಪಡಿಸಿಕೊಳ್ಬೇಕು ಅಂತ ಮಾಡಿದಂತ ಪ್ರಯತ್ನದ ಪಟ್ಟಿ ಎಲ್ಲ ಪಾಣಿಗಳನ್ನ ಶೇಖರಣೆ ಮಾಡಿದ್ದಾರೆ. ಇವತ್ತು ಪ್ರತಿಯೊಬ್ಬರಿಗೂ ನ್ಯಾಯವನ್ನು ಕೊಡಬೇಕು, ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅಂತ ಈಗಾಗಲೇ ನಮ್ಮ ಹಿರಿಯರೆಲ್ಲ ತಮ್ಮನ್ನು ಉದ್ದೇಶಿಸಿ ಮಾತಾಡಿ ಬಹಳ ಸ್ಪಷ್ಟವಾಗಿ ಸಂದೇಶವನ್ನು ಕೊಟ್ಟಿದ್ದೀವಿ. ಭಾರತೀಯ ಜನತಾ ಪಾರ್ಟಿ ಎಂದೆಂದು ನಿಮ್ಮ ಜೊತೆಯಲ್ಲಿದ್ದು ನಿಮ್ಮ ರಕ್ಷಣೆಗೆ, ನಿಮ್ಮ ಭೂಮಿಯನ್ನು ಕಾಪಾಡಲಿಕ್ಕೆ ಸದಾಕಾಲ ನಿಮ್ಮ ಜೊತೆಯಲ್ಲಿತ್ತು ಅಂತ ಇವತ್ತು ಸ್ಪಷ್ಟ ಸಂದೇಶವನ್ನು ಕೊಡಲಿಕ್ಕೆ ಬಂದಿದೆ. ಇದೇ ದಾರಿಯಲ್ಲಿ ಇವತ್ತೇನು ಕಾನೂನು ಒಕ್ಕೋಡಿದ್ದಂತ ಈ ಶಕ್ತಿ ಅಧಿಕಾರ ಅದನ್ನ ಸರಿಪಡಿಸಲಿಕ್ಕೆ, ಕಡಿವಾಣವನ್ನು ಹಾಕಲಿಕ್ಕೆ, ತಿದ್ದುಪಡಿಯನ್ನ ತರಲಿಕ್ಕೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು ಇವತ್ತು ಪಾರ್ಲಿಮೆಂಟ್ ಅಲ್ಲಿ ವಕ್ಫಿನ ಈ ಕಾನೂನಿಗೆ ತಿದ್ದುಪಡಿ ತರುವಂತಹ ಈ ಕೆಲಸವನ್ನು ಮಾಡ್ತಿದ್ದಾರೆ. ಹಾಗಾಗಿ ಆ ದಿಕ್ಕಲ್ಲಿ ಬೇಕಾಗಿರುವಂತಹ ಎಲ್ಲ ರೀತಿಯಾದಂತಹ ಸಮಾಲೋಚನೆ, ಪ್ರತಿಪಕ್ಷ congress ಇಡೀ ದೇಶದಲ್ಲಿ ಇರುವಂತಹ ಎಲ್ಲ ಪಕ್ಷಗಳನ್ನ ಒಳಗೊಂಡಂತೆ ಏನ್ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯನ್ನು ಮಾಡಿ ಒಂದು ಸೂಕ್ತವಾಗಿರುವಂತಹ ಕಾನೂನನ್ನು ತಂದು ಈ ವಕ್ಫ್ ಕಾಯ್ದೆಗೆ, ಕಾನೂನಿಗೆ ಏನ್ ತಿದ್ದುಪಡಿ ತರುವಂತದ್ದಾಗ್ತದೆ. ಆ ಮಾಡೋ ಮೂಲಕ ಈ ಒಂದು ಅನ್ಯಾಯವನ್ನ, ಇತಿಹಾಸದಲ್ಲಿ ಮಾಡಿರುವಂತಹ ಅನ್ಯಾಯವನ್ನ ಮತ್ತು ಇನ್ನು ಮುಂದಕ್ಕೂ ಯಾವುದೇ ರೀತಿಯಾದಂತಹ ಅನ್ಯಾಯವನ್ನು ಮಾಡೋ ರೀತಿಯಲ್ಲಿ ತಡೆಗಟ್ಟಲಿಕ್ಕೆ ಕಾನೂನು ತರುವಂತದ್ದಾಗ್ತಿದೆ ಆತ್ಮೀಯರೇ. ಹಾಗಾಗಿ ಇವತ್ತೇನ್ congress ಸರ್ಕಾರ ಯಾವಾಗಲೂ ಎಡವಟ್ಟು ಮಾಡೋದು, ಎಡವಟ್ಟು ಮಾಡ್ತಾನೆ ಇರೋದು. ಇವತ್ತು ವಕ್ಫಿನ ವಿಚಾರದಲ್ಲಿ ಎಡವಟ್ಟು ಮಾಡಿ ನೋಟಿಸ್ ಹಿಂದೆ ಪಡ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿ ಮೂಡಾದಲ್ಲಿ ತಪ್ಪು ಮಾಡಿ ಜಮೀನನ್ನು ಪಡ್ಕೊಂಡು ಹಿಂದೆ ಪಡ್ಕೊಳ್ತೀನಿ ಅಂತ ಹೇಳ್ತಿದ್ದಾರೆ. ಅದೇ ರೀತಿ ಮಲ್ಲಿಕಾರ್ಜುನ ಖರ್ಗೆ ಅವರ ಕುಟುಂಬ ಬೆಂಗಳೂರಿನಲ್ಲಿ ಏರೋಸ್ಪೇಸ್ ಅಲ್ಲಿ ಜಮೀನನ್ನು ಪಡ್ಕೊಂಡು ಏನು ವಾಪಸ್ಸು ಸರ್ಕಾರಕ್ಕೆ ವಾಪಸ್ ಕೊಡ್ತಾ ಇದ್ದಾರೆ. BPL card ಅಲ್ಲಿ ಬಡವರ ರೇಷನ್ ಕಾರ್ಡ್ ಅನ್ನು ಹಿಂದೆ ಪಡೆದು ತಿರುಗಿ ವಾಪಸ್ ಕೊಡ್ತಾ ಇದ್ದಾರೆ. ವಾಪಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇದೆಲ್ಲ ಕೊಡ್ತೀನಿ ಅಂತ ಹೇಳಿದ್ದಾರೆ ಹೊರತು ಯಾವುದು ಕೊಟ್ಟಿಲ್ಲ. ಅದೇ ರೀತಿ ಮುಸಲ್ಮಾನರಿಗೆ ರಿಸರ್ವೇಶನ್ ಕೊಡ್ತೀನಿ ಅಂತ ಹೇಳಿ ತಿರ್ಗಾ ಹಿಂದಕ್ಕೆ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಈ ರೀತಿ ಪ್ರತಿಯೊಂದು ವಿಚಾರದಲ್ಲೂ ಏನು ತಪ್ಪಿನ ಮೇಲೆ ತಪ್ಪು. ಇವರಿಗಿರುವಂತಹ ಅನುಭವದಲ್ಲಿ ಇವರಿಗೆ ಪ್ರಜ್ಞೆ ಇಲ್ವಾ, ತಿಳುವಳಿಕೆ ಇಲ್ವಾ? ಯಾಕೆ ಈ ರೀತಿ ಅಧಿಕಾರ ದುರ್ಬಳಕೆ ಮಾಡ್ತಿದ್ದಾರೆ? ಬಡವರ ಪರವಾಗಿ ಮಾಡಿ, ಒಳ್ಳೆ ಆಡಳಿತವನ್ನು ಕೊಡಿ. ಒಳ್ಳೆ ಆಡಳಿತವನ್ನು ಕೊಟ್ಟು ಜನಪರವಾಗಿ ಈಗೇನು ನಮ್ಮ ಮಾಜಿ ಲೋಕಸಭಾ ಸದಸ್ಯರು ಹೇಳಿದಾಗೆ ಆರೋಗ್ಯ ಸೇವೆ, ಗುಣಮಟ್ಟದ ಆರೋಗ್ಯ ಸೇವೆಯನ್ನು ಕೊಡಿ, ಗುಣಮಟ್ಟದ ಶಿಕ್ಷಣವನ್ನು ಕೊಡಿ, ಎಲ್ಲ ರೀತಿಯಾದಂತಹ ಮೂಲಭೂತ ಸೌಕರ್ಯವನ್ನು ಕೊಟ್ಟು ಬಡವರ, ರೈತರ, ಮಹಿಳೆಯರ, ದಲಿತರ, ಹಿಂದುಳಿದವರ ಎಲ್ಲರ ರಕ್ಷಣೆಗೆ ಬನ್ನಿ. ಈ ಒಳ್ಳೆ ಕೆಲಸ ಮಾಡಿ ಜನ ನಿಮ್ಗೆ ಅಧಿಕಾರ ಕೊಟ್ಟರೆ. 136 ಶಾಸಕರನ್ನ ಗೆಲ್ಸ್ಕೊಟ್ಟಿದ್ದಾರೆ. 136 ಶಾಸಕರನ್ನ ಗೆಲ್ಸ್ಕೊಟ್ಟಿದ್ದಾರೆ. ಒಳ್ಳೆ ಸುಭದ್ರ ಸರ್ಕಾರ ಕೊಟ್ಟಿದ್ದಾರೆ. ಈ ಸರ್ಕಾರದ ಮೂಲಕ ಅವ್ಯವಸ್ಥೆ ಕೊಡಬೇಡಿ, ತುಷ್ಟೀಕರಣ ಮಾಡಬೇಡಿ, ಓಲೈಕೆ ರಾಜಕಾರಣವನ್ನು ಮಾಡಬೇಡಿ ಅಂತ ಇವತ್ತು ಜನ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಇವತ್ತಿನ ಈ ಸಭೆ ನಮ್ಮ ರಾಜ್ಯ ಸರ್ಕಾರಕ್ಕೆ ಬಹಳ, congress ಸರ್ಕಾರಕ್ಕೆ ಬಹಳ ಸ್ಪಷ್ಟ ಸಂದೇಶವನ್ನು ಕೊಡ್ತಾ ಇದ್ದೀರಾ. ನಿಮ್ಮೆಲ್ಲರ ಹೋರಾಟ, ನಮ್ಮೆಲ್ಲರ ಹೋರಾಟ ಜಯವಾಗಲಿ. ನಿಮ್ಮ ಜೊತೆ ಇರ್ತೀವಿ ನಾವೆಲ್ಲ ಒಗ್ಗಟ್ಟಿನಿಂದ. ಪ್ರತಿಯೊಂದು ವಿಚಾರ, ಯಾವ ವಿಚಾರದಲ್ಲೂ ಮೈ ಮರೆಯದೆ, ಯಾವ ವಿಚಾರದಲ್ಲೂ ಮೈ ಮರೆಯದೆ ನಾವು ಒಗ್ಗಟ್ಟಿನಿಂದ ಹೋರಾಟವನ್ನು ಮಾಡೋಣ. ಯಾವುದೇ ಸರ್ಕಾರ ಇರಲಿ, ಜನ ವಿರೋಧಿ ಆಗಿರ್ಲಿಕ್ಕೆ ಯಾವುದೇ ಅವಕಾಶವನ್ನು ಕೊಡೋದು ಬೇಡ ಅಂತ ತಿಳಿಸಿ ನನ್ನ ಎರಡು ಮಾತನ್ನು ಹೇಳಿದ ಅವಕಾಶವನ್ನು ಮಾಡಿಕೊಟ್ಟಂತ ತಮಗೆಲ್ಲ ಶುಭವನ್ನು ತಿಳಿಸಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೀನಿ. ಭಾರತ್ ಮಾತಾ ಕಿ, ರೈತ ಪರ ಹೋರಾಟಕ್ಕೆ, ನಮ್ಮ ಭೂಮಿ.